ಇವತ್ತು ವಿಶ್ವಾಸ್ ಅವರು ಅವ್ರ ಹೆಸರಲ್ಲೇ ಒಂದು ವಿಶ್ವಾಸ ಅಂತಿದೆ. ಅಂದ್ರೆ ಅವರನ್ನ ನಾನು ಹೊಗಳಬೇಕು, ಈ ವೇದಿಕೆ ಕರೆಸಿದ್ದಾರೆ ಅಂತ ಖಂಡಿತವಾಗ್ಲೂ ಹೇಳ್ತಾ ಇಲ್ಲ ಸರ್. ಎಲ್ಲಾ ಕನ್ನಡಿಗರಿಗೆ ಒಂದು ಸ್ಫೂರ್ತಿ ಆಗಿದೆ. ಆದ್ರೆ ಖಂಡಿತ ನಿಮ್ಮನ್ನ ನೋಡಿದ್ರೆ ದೇವರಾಣೆ ನೀವು ಇಷ್ಟೊಂದು ಸಾಧನೆ ಮಾಡಿದ್ದೀರಾ ಅಂತ ಅನ್ಸಲ್ಲ.
Started from zero, today is the hero. ಅದರ ಕಂಟೆಂಟ್ ಏನು ಅಂತ ಹೇಳಿದ್ರೆ ಅವನ ಹತ್ರ ಇರೋ ಕಾನ್ಫಿಡೆನ್ಸ್ ಮತ್ತೆ ಸಾಧನೆ.
ವಿಶ್ವಾಸ್ ಪೇ ಸುಂದರವಾದ ಹೆಸರು, ಹೆಸರಲ್ಲೂ ಕೂಡ ವಿಶ್ವಾಸ ಅಂತ ಹೆಸರಿದೆ. ಹಾಗಾಗಿ ಈ ಆಪ್ ನ ವಿಶ್ವಾಸ ಇಟ್ಟು, ಈ ಆಪ್ ಮೇಲೆ ವಿಶ್ವಾಸ ಇಟ್ಟು ಬೆಳೆಸ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನೀವು ಮಾಡಿರುವಂಥ ಅದ್ಭುತವಾದಂಥ ಕೆಲಸ ಇಡೀ ಭಾರತಕ್ಕಷ್ಟೇ ಅಲ್ಲ, ಇಡೀ ಪ್ರಪಂಚಕ್ಕೆ ಒಂದು ಕೊಡುಗೆ. ನಮ್ಮ ಕನ್ನಡಿಗರಾಗಿ ನೀವು ಮಾಡಿರುವಂಥ ಒಂದು ಅದ್ಭುತವಾದಂಥ ಕೆಲಸ.
ನಾವೆಲ್ಲ ಇಂಡಿಪೆಂಡೆನ್ಸ್ ಬಂತು ಅಂತ ಕುಣಿತೀವಿ, ನಿಜವಾಗ್ಲೂ ನಮಗೆ ಯಾರಿಗೂ ಬಂದಿಲ್ಲ. ಆದ್ರೆ ಇವತ್ತು ವಿಶ್ವಾಸ್ ಮಾಡಿದ ಕೆಲಸದಿಂದ ಕರ್ನಾಟಕದ ಸುಮಾರು ಜನಕ್ಕೆ ಇಂಡಿಪೆಂಡೆನ್ಸ್ ಬಂತು ಯಾರು.
ಈ ಆ್ಯಪ್ನ ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳೋದ್ರ ಮುಖಾಂತರ ಅವರಿಗೆ ಮತ್ತಷ್ಟು ಶಕ್ತಿಯನ್ನ ತುಂಬಿ ನಮ್ಮ ಕನ್ನಡಿಗನಿಗೆ, ನಮ್ಮ ಕನ್ನಡಕ್ಕೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ಕೆಲವರು ನಮ್ಮನ್ನ ತುಂಬಾ ಗೇಲಿ ಮಾಡಿ ಮಾತಾಡೋರು, ಇವ್ರ ಕೈಲಿ ಆಗತ್ತಾ, ದೊಡ್ಡ ದೊಡ್ಡ ಕಂಪನಿ ಇದೆ, ನೀವು ಫೋನ್ ಪೇ, ಗೂಗಲ್ ಪೇ ಇವರೆಲ್ಲ ಕಾಂಪೀಟ್ ಮಾಡಕ್ ಸಾಧ್ಯ ಅಂತ. ನಾನು ಹೇಳಿದ್ವಿ, ನಾವು 10 ಜನಕ್ಕೆ ಕಾಂಪೀಟ್ ಮಾಡೋದ್ರಲ್ಲಿ 10 ಜನ ಯೂಸ್ ಮಾಡೋದ್ರಲ್ಲಿ ನನ್ನ ಪ್ರಯತ್ನ ನಾನು ಬಿಡಲ್ಲ ಅಂತ ಹೇಳಿ ಕರ್ನಾಟಕದ ಜನ ನಮ್ಮನ್ನ ಬೆಳೆಸ್ತಾರೆ ಅಂತ ನಂಬಿಕೆ ಇದೆ.
ಇಷ್ಟು IT ಹುಡುಗರಿಗೆ ಪ್ಲಾಟ್ಫಾರ್ಮ್ ಸಿಕ್ಕಿದೆ ವಿಶ್ವಾಸದಿಂದ. ಯಾಕೆ ಹಸಿದವನಿಗೆ ಮಾತ್ರ ಇನ್ನೊಬ್ರು ಹಸಿವು ಗೊತ್ತಾಗ್ತದೆ. ಹಳ್ಳಿಯಿಂದ ಬಂದ ಹುಡುಗ ಡೆಲ್ಲಿ ತನಕ ಹೋದ ಹೊಸ ಪ್ರಯೋಗ ಆಗ್ತಿದೆ. ನಾವೆಲ್ಲ ಅದಕ್ಕೆ ಸಪೋರ್ಟ್ ಮಾಡೋಣ.
ನನ್ನ ಹೆಸರನ್ನ ನಮ್ಮ ತರ ನಾ ಫಸ್ಟ್ ಪ್ರೀತಿ ಮಾಡ್ಬೇಕಂತ ಹೇಳಿ ನನ್ನ ಹೆಸರಿನಲ್ಲಿ ಎಸ್ ಸೇರಿಸ್ಕೊಂಡು ವಿಶ್ವಾಸ ನಂಬಿಕೆ ಅಂತ ಸ್ಟಾರ್ಟ್ ಮಾಡಿದೀನಿ. ದಯವಿಟ್ಟು ನಿಮ್ಮ ನಂಬಿಕೆ ಉಳಿಸ್ಕೊತೀವಿ, ಸರ್ವಿಸ್ ಕೊಡ್ತೀವಿ, ನಮ್ಮನ್ನು ಬೆಳೆಸಿ ನಾವು ಬೆಳಿತೀವಿ.